ಹಲೋ ಹಲೋ, ಹೇಳವ, ಏನು ಮಾಡ್ತಿದ್ದೀನಿ ನಿಂಗಮ್ಮ? ಅಯ್ಯೋ, ಏನು ಮಾಡೋಣವ, ಏನು ಮಾಡಣಿ, ಕುಂತೀನಿ. ಇನ್ನೇನು ಮಾಡೋಣವ? ಯಾಕೋ ಮೈಗೆ ಆಯ್ತಾನೆ ಇಲ್ಲ ಕಣವ. ಬೆಳಿಗ್ಗೆಂದವ ತಲೆನೋವು, ಮೈಯೆಲ್ಲ ಹೊಡ್ತಾ ಸೇದು, ಸುಸ್ತು ಸಂಕಟ. ಸೋಕ್ನಾರ ತಗೊಳ್ಳಿವೆ. ಅಯ್ಯೋ, ಸಂಜೆ ಮೇಲೆ ಒಂದು ಕೆಂಡ ಸೋಕ್ನುವೆ ಒಂದು ತಪ್ಪೆ ಬಗ್ಲನು ಹಾಕತ್ತೀನಿ. ಇನ್ನೇನವ ಕಾಳಿ, ಇನ್ನೇನು ಸಮಾಚಾರ? ಅಯ್ಯೋ, ಇನ್ನೇನು ಇಲ್ಲ, ಹೇಳ್ಬೇಕು ಕಣಮ್ಮ ನೀನೇ. ನಾನು ಏನು ಹೇಳನಿ? ಏನು ಯತ್ನೆ ಮಾಡ್ಬೇಡ, ಸುಮ್ಕಿರು. ನಿನ್ನ ಸೊಸೆ ಬರ್ತಾಳೆ, ನಾಳೆಕಿಂದ ಅಡುಗೆ ಮಾಡಿಕ್ತಾಳೆ, ಉಣ್ಕೊಂಡಿರುವಂತೆ. ಏನು ಹೇಳ್ತಾ ಇದೀಯವ? ಅಯ್ಯೋ, ನಿನ್ನ ಸೊಸೆ ಮೈಸೂರಿಗೆ ಅಂದ್ಬಿಟ್ಟು ಒಂಟಕ್ಕೆ ಹೋಯ್ತೀನಿ ನಾನು ಅಂದ್ಬಿಟ್ಟು ಇವ್ನು ಅವನೇ ಅಂದ್ಬಿಟ್ಟು ಹೋಯ್ತಿದ್ನಂತೆ. ಬಸ್ ಸ್ಟ್ಯಾಂಡಲ್ಲಯ್ಯ ಕುಂತಿದ್ದೋಳ ಅನಾಮತ ಹೋಗಿ ಕಾರ್ ಹಿಡ್ಕೊಂಡು, ನಾನು ಸಂಸ್ಬಿಡು, ನಾನು ಬು ನಾನು ಬಿಟ್ಟುಟ್ಟೋಗ್ಬೇಡ, ನಿನ್ನ ನೀನು ಬಿಟ್ಟುಟ್ಟೋರು ನಾನು ಇರೋಕ್ಕಿಲ್ಲ, ಸದೈತೀನಿ, ಹಂಗೆ ಹಿಂಗೆ ಅನ್ಕೊಂಡು ಕಾರ ಬಿಡ್ನಿಲ್ವಂತೆ. ಅರ್ಧ ಗಂಟೆ ಇಟ್ಕೊಂಡು ಗೋಳಾಡ್ಬಿಟ್ನಂತ ನಿನ್ನ ಮಗ ಎರ್ತಿ ಕಾಲ. ಹಾಗೇನೋ ಏನು ಮಗ ಹೇಳ್ತಾ ಇದ್ದೀನಿ ನೀನು? ಕಾಲು ಹಿಡ್ಕೊಳಕ್ ಹೋಗಿದ್ನಂತೆ, ಕಾಲು ಹಿಡ್ಕೊಳಕ್ ಹೋಗಿದ್ನ? ಅಯ್ಯೋ, ನಮ್ಮ ಬೀದಿಯೆಲ್ಲ ಅದೇ ಸುದ್ದಿ ಆಗದೆ. ಜಯಕ ರಾಮಣ್ಣ ಹಳಿಮಯ್ಯ ಎರ್ತಿ ಕಾಲು ಹಿಡ್ಕೊಂಡು ಏನು ಗೋಳು ಅಂತವ್ನು ಅನ್ಕೊಂಡು ಅರ್ಧ ಗಂಟೆ ಅಂತೆ ಚುಕಾಯಿಸ್ಬಿಟ್ಲಂತೆ ಅವಳುವೆ. ನಾನು ಹೋಯ್ತೀನಿ ನಾನು ಅನ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಅವಳು ಕೂತ್ಕೊಂಡಷ್ಟು ಇವನು ಹೋಗಿ ಅನಾವತ್ತ ಕಾಲಿಗೆ ಬಿದ್ದು ಕಾಲ ಹಿಡ್ಕೊಬಿಟ್ಟು ಬುಡ್ನಿಲ್ವಂತೆ. ನಾನು ಸಂಸ ಗಂಟ ನೀನು ನಿನ್ನ ಕಾಲು ಬಿಡಕ್ಕಿಲ್ಲ ಅನ್ಕೊಂಡು ಹೊತ್ಕೊಂಡು ಕರ್ಕೊಂಡು ಒಸಿ ರಂಪ ಅಲ್ವಂತೆ. ಬಸ್ ಸ್ಟ್ಯಾಂಡಲ್ಲೆಲ್ಲ ಜನಗಳು ಇವ್ರನ್ನ ನಿಂತ್ಕೊಂಡು ನೋಡಾರಂತೆ. ಅಲ್ಲಕ್ಕನಮ್ಮ ನಿಂಗಮ್ಮ, ಹಿಂಗೆ ಅಂತೀನಲ್ಲ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ನೀನು. ನಿನ್ನ ಮಗ ಅವಳ ಕಾಲು ಹಿಡಿ ಅಂತದ್ದು ಏನಿತ್ತಮ್ಮ, ಏನಿತ್ತು ಹೇಳು. ನೋಡ್ರವ ನೋಡಿ ಯಾವ ಥರ ಕಲ್ತವನೆ ಅಂತ ನೋಡಿ ನೋಡಿ ನೀವೇ. ಅಲ್ಲಕನವ, ನಾನು ಹೇಳೋದೊಂದು ಬುದ್ಧಿ ಬೇಡ ಬುದ್ಧಿ ಹೇಗೆ ತೆಗಿಸ್ ಬೆಂಕಿ ಇಕ್ಕ. ಅಲ್ಲ, ಮಾನ ಮರ್ವದಿಲ್ಲ ನನ್ನ ಮಗ. ಅವಳ ಕಾಲು ಬಿಡಕ್ಕೆ ಹೋಗಿದ್ನ ಲೋಪ ನನ್ನ ಮಗ. ಆಮೇಲೆ ಏನಾಯ್ತಂತೆ, ಆಮೇಲೆ ಎಲ್ಲ ಹೋಗಿ ಇವಳು ಚೆನ್ನಿನೂ ಹೋಗಿದ್ಲಂತೆ ನಮ್ಮ ಚೆನ್ನಾಕ. ಅವಳು ಹೇಳೋದ್ಲಂತೆ, ಇದೊಂದ್ಸತಿ ಸಂಸ್ಬಿಡವತ್ತಾಗೆ ಸಂಸ್ಬಿಡು ಅಂತ ಅವಳು ಹೇಳಿ, ಆಮೇಲೆ ಅವ್ರ ಅಪ್ಪ ಅವ್ರ ಅವ್ವ ಎಲ್ಲವ ಹೇಳೋದ್ಮೇಲೆ ಆಮೇಲೆ ಒಪ್ಕೊಂಡ್ಲಂತೆ ಕಣಮ್ಮ. ಆಯ್ತು, ಇದೊಂದ್ಸತಿ ಸಂಸ್ತೀನಿ ಅಂತವ. ಆಮೇಲೆ ಇವನು ಕಾಲು ಬಿಟ್ನಂತೆ ನಿನ್ನ ಮಗ. ಅಲ್ಲಿ ಗಂಟವ ಕಾಲ ಹಿಡ್ದಿದವನು ಬುಡ್ನಿಲ್ವಂತಲ್ಲ, ಅವಳ ಕಾಲಲ್ಲಿ ಒದ್ರು ಬುಡ್ನಿಲ್ವಂತೆ, ಕಾಲು ಕಾಲಲ್ಲಿ ಒದೇಳಂತೆ, ಆದ್ರೂ ಬುಡ್ನಿಲ್ವಂತಲ್ಲ. ನಿನ್ನ ಮಗನಿಗೇನು ಮಾನ ಮರೋದಿಲ್ವ, ಮಾನ ಮರೋದಿಲ್ವಮ್ಮ? ಎಡ್ತಿ ಕಾಣನೆ ಕುಂತಿದ್ನಮ್ಮ, ಅವಳು ಕಾಲಿಗೆ ಬಿದ್ಬಿಟ್ಟು ಕರ್ಕೊ ಬರ್ಬೇಕು ಅನ್ನೋದು ಏನಿತ್ತು ನಿಂಗಮ್ಮ, ಏನಿತ್ತು ಹೇಳು? ಅಯ್ಯೋ ಲೋಪರ್ ನನ್ನ ಮಗ ಕಣ ಹಾಕೋತು ದರದ್ರ ಮುಂಡೆ ಮಗ ನನ್ನ ಹೊಟ್ಟೆಲಿ ಹುಟ್ಟಿ ಬೇವರ್ಸಿ ನನ್ನ ಮಗ. ಅಯ್ಯೋ, ಅವನು ಉದ್ದಾರ ಅದನ, ಅವನು ಹಾಳು ಬಿದ್ದೋಯ್ತಾನೆ, ಧೂಳು ಬಿದ್ದೋಯ್ತಾನೆ ಲೋಪರ್ ನನ್ನ ಮಗ. ಎದ್ರು ಬದ್ರಾಗೆ ಅವ್ರ ಅತ್ತೆನೂ ಅವ್ರ ಮಾವನುವೆ ಕ್ಯಾಕ್ ಯಾಕೆ ನನ್ನ ಮಕ್ಕ ಉಗಿತಾ ಇರುವೆ. ನಮ್ಮ ಅವ್ವನ್ಗೆ ಯಾಕಂದಿ, ನಮ್ಮ ಅಪ್ಪನ್ಗೆ ಯಾಕಂದಿಯೇ ಅನ್ನೋದು ಒಂದು ಮಾತು ಬಾಯಿಂದ ಬರ್ನಿಲ್ಲ ಅವನು. ಆ ನನ್ನ ಮಗ ಲೋಪರ್ ನನ್ನ ಮಗ, ಅವನ ಸಾಮಾನ್ಯದ ನನ್ನ ಮಗನ, ಆ ಕಿತ್ತೋದ್ ನನ್ನ ಮಗ ಸಾಮಾನ್ಯದನವ ಅವನು, ಸಾಮಾನ್ಯದನ ಹೇಳು ಲೋಪರ್ ನನ್ನ ಮಗ. ಬಾಯಿ ಹಿಟ್ಟಾಕವನ್ನ ಥೂ. ನಿಜವಾಗ್ಲೂ ನನಗೆ ಅಷ್ಟೇ ಹತ್ತಿ ಬೇಯ್ತದೆ ಲೋಪ ನನ್ನ ಮಗನ ಕಂಡ್ರೆ. ಆ ಲೋಪ ನನ್ನ ಮಗನ ಸಾಮಾನ್ಯದನ ಅವನು, ಸಾಮಾನ್ಯದನ ಲೋಪ ನನ್ನ ಮಗ. ಕಾಲು ಬಿಡಕ್ಕೆ ಹೋಗಿನಂತೆ, ಕಾಲು ಬಿಡಕ್ಕೆ ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ ಹೋಗು. ನಾಳೆಗೆ ಬಂದರೇನಕನಮ್ಮ, ಇವತ್ತೇ ಹೋಗಕ್ಕೆ ಅಂತ ಇದ್ರಂತೆ. ಅಷ್ಟೊತ್ತಿಗೆ ರಾಮಣ್ಣವೇ ಜಯಕ್ಕನುವೆ ತಡದ್ರಂತೆ, ಇವತ್ತು ಹೋಗೋದ್ ಬೇಡ ನಾಳೆಗೆ ಹೋಗಿನಿ ಅಂತ. ನಾಳೆಗೆ ಒಂದು ಹತ್ತು ಗಂಟೆ ಬಸ್ಸು ಬಂದಾರೇನೋ. ಬರ್ಲಿ ಬರ್ಲಿ, ನನಗೆ ಎದ್ದು ಎಷ್ಟೊತ್ತಿಗೆ ಮನೆ ಬೀಗ ಹಾಕೊಂಡು ಹೆಂಗು ನಮ್ಮ ಹೊಟ್ಟೆನೂ ಇಲ್ಲ, ಊರ್ಗೋಗನೆ ನಾನು ಯಸದಿ ಮನೆಗೆ ಹೋಗ್ತೀನಿ. ಅದ್ಯಾವ ಬೀದಿನ ಮನೆ ಕಂಡ್ರೆ ಮನೆ ಕಳ್ಳಿ ಮಾಡು, ಅಷ್ಟು ಮಾಡು. ಇವನು ಇವ್ರ ಕೈಲೆಲ್ಲ ಹಿಂಗೆ ಉಗಿಸ್ಕೊಂಡು ಆಡ್ಸ್ಕೊಂಡು ನಿನ್ನ ಮಗ ಹಿಂಗೆ ಇದು ಮಾಡಿದಾಗ ಹೆಂಗಮ್ಮ ಮನೆ ಒಳಗೆ ಸೇರ್ಸ್ಕೊಂಡು? ಸೇರ್ಸ್ಕೊಬೇಡ ಕಣಮ್ಮ ಮನೆ ಒಳಗೆ ಅವನ್ನ, ಅವನು ಅವಳನ್ನು ಸೇರ್ಸ್ಕೊಬೇಡ. ಬೀಗ ಹಾಕೊಂಡು ಹೋಗು ಎಲ್ಲಾರೇ. ಹೋಯ್ತೀನಿ ಬೀಗ ಹಾಕೊಂಡು, ನಂಗೇನು ಗೊತ್ತು ಅನ್ಕೋತೀನಿ. ನನಗೇನು ಗೊತ್ತಿತ್ತು ಅವ್ರು ಬರ್ತಾರೆ ಅಂತ? ನನಗೇನು ಗೊತ್ತಿತ್ತು, ನಾನು ಬಂದೀನಿ ನಾನು ಅಂತೀನಿ. ಅಳಿಬೇಕು, ಕುತ್ಕೋಬೇಕು, ಸಂದುವೆ ನಾಯಿಗಳು ಕಾಯ್ಕೊಂಡು ಕುತ್ಕೊತಾವಲ್ಲ ಬಾಕ್ಲ ಹಂಗೆ ಹಂಗೆ ಮಾಡ್ತೀನಿ ಸುಮ್ಕಿರಿಗ. ಕುತ್ಕೊಳ್ಳಿ ನಾರಿ ಬೀದಿ ನಾಯಿಗಳಂಗೆ ಬೀದಿಲಿ ಎದ್ದಿ ಆರು ಗಂಟೆ ಬಸ್ಗೆ ಹೋಯ್ತೀನಿ. ಅಷ್ಟು ಮಾಡಮ್ಮ, ಹೋಗಮ್ಮ ನಿನ್ನ ಮಗಳ ಮನೆಗೆ ಕುತ್ಕೊಳ್ಳತ್ತೆ. ಅಲ್ಲಕನಮ್ಮ, ಯಾವ ಥರ ಬುದ್ಧಿ ಕಲ್ತಿದಾರಮ್ಮ ನಿನ್ನ ಮಗ? ಬುದ್ಧಿ ಬೇಡವಮ್ಮ ಅವನಿಗೆ? ನೋಡ್ರವ ನೋಡಿ ನೀವೇ ಅವ್ರವ್ರ ಆಟಗಳೇ. ಅದಕ್ಕೆ ತಾನೇ ಕಾಂದನೆ ಉಗಿತಿದ್ದ ನಾನು, ಕಂಡೆ ಉಗಿತಿದ್ದಿದ್ದು ಅವ್ರಿಗೆ. ಏನು ಮಾಡಿಯೇ ಲೋಪರ್ ಮುಂಡೆ ತವೇನ? ಅಲ್ಲ ನೋಡ್ತಾಯಿ ನೋಡು, ಒಳ್ಳೆ ತನಕ ಎಲ್ಲಿ ಬೆಲೆ ಇದ್ದದು? ಕರೆಯಕ್ಕೆ ಹೋಗಿದ್ನಲ್ಲ ಅವತ್ತು, ಅವತ್ತೇ ಒಳ್ಳೆ ಮಾತು ಮಾತಾಡಿ ಬಾ ಒಳಗೆ ಬನ್ನಿ ಕುತ್ಕೊಳ್ಳಿ ಮಾತಾಡೋದು ಅಂದ್ಬಿಟ್ಟು ಹೇಳ್ಬಿಟ್ಟು ಗಂಡು ಬಿಡ್ತೀವಿ ತೀರ್ಮಾನ ಮಾಡಿ ಕಳ್ಸೋರ ಮಗಳನ್ನ. ಯಾವತ್ತು ಕಳಿಸ್ತಾ ಹೋದಾರಂಗೆ ಬೀದಿ ನಿಂತ್ಕೊಂಡು ಮಾತಾಡಿದ್ರು. ಆ ನನ್ನ ಸಾವಂತಿ ನನ್ನ ಹಾಟ್ಕೊಂಡ್ವೆ ನಮ್ಮ ಮನೆ ಬಾಗ್ಲಿಗೆ ಬರಕ್ಕದ ಅವನು. ನಮ್ಮ ಮನೆ ಬಾಗ್ಲಿಗೆ ಬಂದ್ರೆ ಸುಮ್ಮನೆ ಬಿಟ್ಕೊಟ್ಟನ ನಾನು. ಹೆಂಗೆ ಉಗಿತೀನಿ ಗೊತ್ತಾ? ಉಗಿಯಮ್ಮ ಚಂದಾಗಿ. ನನ್ನ ಸಾವಂತಿ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾಳೆ ಕಣಮ್ಮ. ಎಲ್ಲ ನಿನ್ ಕೊಟ್ಟು ಫೋನಲ್ಲಿ ಮಾತಾಡ್ತಾರೆ ಗೊತ್ತಿತ್ತಾಗಿದ್ದೋ ಏನೋ ಗೊತ್ತಿಲ್ಲ, ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾಳೆ. ಆ ನನ್ನ ಮಗ ನನ್ನ ಕಂಡ್ರೆ ಸಾಕು ಕ್ಯಾಕುಸ್ತಾನೆ. ಯಾಕ ಕಣೆ ಅವ್ರು ಏನಾರು ಅಪ್ಪನ ಋಣ ತಿಂದಿದ್ದಾನೇನೋ ಅದಕ್ಕೆ ಕ್ಯಾಕುಸ್ತಾನೆ. ನಾನು ಋಣ ತಿನ್ಕೊಂಬಿದ್ದವೆ ನಾಯಿಗಳಂಗೆ. ಇವತ್ತು ನಾನು ಕಂಡ್ರೆ ಏನು ಕತ್ತಿ ಮಸಿತಾರೆ ಕಣಮ್ಮ. ಗತ್ ಕೆಟ್ಟ ಮುಂಡೆವೇನ ಇನ್ನೇನು ಮಾತಾಡ್ತಿರವ? ಅಯ್ಯೋ ಅಯ್ಯೋ, ನಿಮ್ಮ ಅಪ್ಪ ನನ್ನ ಮಗ ನಿಮ್ಮ ಅವ್ವ ನನ್ನ ಸಾವಂತಿ ಏನೋ ಬಾಯ ತೆಗ್ದಿಲ್ಲ ಕಣ್ಣಿಂಗಮ್ಮ. ಒಸಿ ಅಲ್ಲ ನಿನ್ನ ಮಗನ್ಗೆ. ಥೂ, ನನ್ನಂತವಳೆ ಆಗ್ಬಿಟ್ಟಿದ್ರುವೆ ನಾನು ಬೀಗ್ತೆ ಹಂಗೆ ಮಾತಾಡಿದ್ರೆ ನಾನು ಬಿಟ್ಕೊಡೋಣ? ಬೀದಿಲಿ ಎಲ್ದಾಡ್ಕೊಬಡೇನು ಏನಾರು ಎಲ್ದಾಡ್ಕೊಬಾರ್ದ ಕಣವ. ನಮ್ಮ ಮಕ್ಳ ಹೆಸರು ಇಲ್ವಲ್ಲ, ನಾವು ಏನು ಎಲ್ದಾಡ್ಕೊಬಾರ್ದು ಬೀದಿಲಲ್ಲವ? ನನ್ನ ಮಕ್ಳು ಸರಿಯಾಗಿದ್ರೆ ಏನಾರು ಆಯ್ತದೆ. ಈ ಮುಂಡೆ ಮಗನೇ ಸರಿ ಇಲ್ವಲ್ಲ, ಚೆಂಗಲ್ ನನ್ನ ಮಗ ಜೋಲ್ ಸುರ್ಕ ಜೋಲ್ ಸುರ್ಕ ನಂಗೆ ಹೋಗಾನೆ ದಮ್ಮಯ್ಯ ದತ್ತಯ್ಯ ಅನ್ಕೊಂಡು ಲೋಪರ್ ಮುಡತಕ್ಕೆ ತೊಡಗಲಿ. ಮತ್ತೆ ಅವತ್ತಿಂದ ಈಚೆ ಕಡಿನಿಲ್ಲ. ಅಷ್ಟೊಂದು ಉಗಿತಾ ಇದ್ರು ಯಾಕೆ ಮತ್ತೆ ಹೆಂಗೆ ಮಾಡಿದ್ರಿ ಮತ್ತೆ ಏನು ಮಾಡಿದದು ಅನ್ಕೊಂಡು ಈಚೆಗೆ ಬಂದವಳು. ನಾಳೆಗೆ ಹೆಂಗೆ ಬಂದವಳು ನನ್ನ ಮನೆಗೆ, ಹೆಂಗೆ ಕಾಲ್ ಮಾಡ್ಕೊಳ್ಳವಳು? ಲೋಪರ್ ಮುಂಡೆ ಮಾನ ಮರೋದಿ ಬೇಡವಾ? ಬರ್ಲಿ ಇರಕ್ಕಿಲ್ಲ, ನಾನು ಬೀಗ ತಕ ಹೋಯ್ತೀನಿ ನಾನು. ಅಷ್ಟು ಮಾಡಿಕ ನೀನು, ಅಷ್ಟು ಮಾಡಮ್ಮ ನೋಡಮ್ಮ. ನಾನು ಚಾರಿ ಹೇಳ್ಕೊಡ್ತಿಲ್ಲ ನಿನಗೆ. ನೀನು ಅವಳನ್ನ ಅದ ಹಾಕ್ನಿ ಅಂದ್ರೆ ಹಾಕಿಲ್ಲ, ಅದ ಹಾಕ್ನೇಬೇಕು ನೀನು. ಇಲ್ಲ ಅಂದ್ರೆ ಅವಳು ಭಾಳ ಹೆಚ್ಕೊತಾಳೆ ಕಣಮ್ಮ. ಏನು ಹೊಟ್ಟೆ ಉರಿಯಲ್ಲ, ಅತ್ತೆನ ಸೊಸೆನ ಚೆನ್ನಾಗಿರ್ತಾರೆ ಅಂದ್ಬಿಟ್ಟು ಇಲ್ಲಿ ಮಾತಾಡೋ ಮಾತುಗಳು ಕಿವಿಗೆ ಬಿದ್ದು ನನಗೆ ನೀನು ನೋಡಿದ್ರೆ ಹೊಟ್ಟೆ ಉರಿತದೆ ಕಣಮ್ಮ. ಆ ಆ ಥರದಲ್ಲಿ ಮಾತಾಡ್ತಾರೆ ಗೊತ್ತಾ ಎಲ್ಲ ಕುತ್ಕೊಬಿಟ್ಟು. ಏನು ಕಾ ಕೊಡಿತಾ ಕುಂತವ್ರೆ ಹಂಗೆ. ನಿನ್ನ ಮಗನಿಗೂ ಮಾನ ಮರೋದಿಲ್ಲ ತಾಕು. ನಮ್ಮ ಅವ್ವ ಅಪ್ಪನಿಗೆ ಗೌರವ ಕೊಡ್ಲಿಲ್ಲ, ನಾನು ಈ ಜಾಗದಲ್ಲಿ ಇರ್ಬೇಕಂತ ಬೇರೆಯಾಗಿರೋ ಉಣ್ಗಳಿಗಿರ್ತೀರ ಅಲ್ಲಿ. ಹೇಳು, ನಿನ್ನ ಮಗನಿಗೆ ಬೇಕಾಗಿಲ್ಲ ನೀವು ಕತ್ ಹೋಗು. ಆಡ್ಲಿ ಆಡ್ಲಿ ಸುಮ್ಮನಿರವ, ಆಡ್ಲಿ ಸುಮ್ಕಿರು. ನನ್ನ ಮಗನಿಗೆ ಹೆಂಗೆ ಬುದ್ಧಿ ಕಲ್ಸ್ಬೇಕು ಅಂತ ನನಗೆ ಗೊತ್ತಿಲ್ವಾ? ಹಾಕ್ಸ್ತೀನಿ ನನ್ನ ಮಗಳ ಕೈಲಿ ಕೇಸ ತಕಡೆ ಪಾಲ ಅಂತೀನಿ, ತಕೊಂಡು ಉಣ್ಲಿ ಅವಳುವೆ. ನಾನೇನೋ ಕೈಲಿದ್ದಿದ್ದು ಬಾಯಲ್ಲಿದ್ದಿದ್ದಲ್ಲ ನನ್ನ ಮಗ ನನ್ನ ಮಗ ಅಂತ ನನ್ನ ಸುರಿದ್ರೆ ಇವತ್ತು ಆ ನಮ್ಮ ಅವ್ವ ಅಪ್ಪನಿಗೆ ಅಷ್ಟು ಅವಮಾನ ಮಾಡಿ ಕಳ್ಸೋರೆ. ಅವಳ ಮಗಳ ಅವಳು ಇರ್ಸ್ಕೊಳ್ಳಿ ಅಂದ್ಬಿಟ್ಟು ಅವ್ನು ಎದ್ದಿ ಕರೆದು ಬಂದಿದ್ರೆ ಅವತ್ತು ಒಪ್ಕೊಳ್ಳೋ ನಾನು ನನ್ನ ಮಗ ಅಂತ. ಈ ಗುಲಾಮ ಎರ್ತಿ ಗುಲಾಮ ಕಾಲು ಕಟ್ಟಕ್ಕೆ ಹೋಗಿದ್ದ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು. ಅಬ್ಬಬ್ಬಬ್ಬ, ಯಾವತ್ತೂ ನನ್ನ ಮಗನ ನನ್ನ ತಲೆ ತೆಗಿಸ್ದಂಗೆ ಭಾಳ ತೊಡಗಲ್ಲ ಅಂತ ಅಷ್ಟು ಬುದ್ಧಿ ಹೇಳ್ಕೊಟ್ಟು ಯಾವ್ದಕ್ಕೆ ಪ್ರಯೋಜನಕ್ಕವ? ನನ್ನ ಗಂಡ ಏನು ಯಾರಿ ಇಲ್ಲಿ ಗಂಟುವೆ ಒಬ್ರ ತಲೆ ಒಬ್ರ ಮುಂದೆ ತಲೆ ತಗ್ಸಿತಿಲ್ಲ. ಈ ನನ್ನ ಮಗ ಈ ಥರ ಬುದ್ಧಿ ಕಲ್ತವನಲ್ಲ ಇವನು, ಕೇಳ್ಗಲ್ಲ ನನ್ನ ಮಗ.
ಬಸ್ ಸ್ಟ್ಯಾಂಡಲ್ಲಿ ಕಾಲು ಹಿಡ್ಕೊಂಡ ಅಂದರೆ ಲೆಕ್ಕ ಹಾಕು ಅಲ್ಲೇ. ಏನು ಅನ್ಕೊಳಕಿಲ್ಲ ಜನಗಳು, ಎಷ್ಟು ಅಗ್ರಾಗೋಯ್ತು ಅನ್ಕೊಳಕಿಲ್ವಾ? ಹಾಂ, ಅಯ್ಯೋ ನಿಂಗಮ್ಮ, ನಿನ್ ಕುಟ್ ಮುಚ್ಕೊಂಡೇನು ಅಗ್ರುವ ನಗಾಡಾರು ಕಣಮ್ಮ. ಹೊಸಿ ನಗಾಡ್ತಿತ್ತಲ್ಲ ಹೆಂಗಸ್ರುಗಳು ಜಗ್ಲಿ ಮ್ಯಾಗ ಕುತ್ಕೊಂಡು ನೋಡ್ಕೊಂಡು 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 ನಗಿಯಾರು. ಏನು ಹಿಂಗೆ ಕಾಲಿಗೆ ಬೀಳ್ತಾ ಕುಂತವನಲ್ಲ ಕಾಲ್ಗೆ, ಇವನೇ ಗಂಡ್ಸನ್ ಕುಲ ಅಂತ ಒಸಿಯ ಯಪ್ಪ. ನಮ್ಮ ಊರೆಲ್ಲ ಯಾವುದೇ ಒಂದು ಸುದ್ದಿ ಆಗೋಗದೆ ಇವತ್ತು. ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ಹಿಂಗೆ ಇದು ಮಾಡಿದ್ರು ಅನ್ಕೊಂಡು ಈ ಕಾಲಿಗೆ ಬಿದ್ದಲ್ಲ ಹೆಣ್ಣು ಹೆಂಗ್ಸ್ಗೆ ಅನ್ಕೊಂಡು ಏನು ಒಸಿ ಅಲ್ಲ ಕಣಮ್ಮ, ಒಸಿ ಅಲ್ಲ. ಅಯ್ಯೋ ನನಗೆ ಒಂಥರ ಹೊಟ್ಟೆ ಹೊರ್ದೋಯ್ತು ಕಣಮ್ಮ, ನೀನು ಏನಾರು ಅನ್ಕೋ ಪಾಪ. ನೀನು ನೋಡಿದ್ರೆ ನನಗೆ ಭಾಳ ಹೊಟ್ಟೆ ಉರಿತದೆ ಕಣಮ್ಮ. ಇರ್ಲಿ ಇರ್ಲಿ ಸುಮ್ಕಿರವ, ಅವಳಿಗೆ ಹೆಂಗೆ ಹೊಟ್ಟೆ ಉರ್ಸ್ಬೇಕು ಅವ್ನಿಗೆ ಹೆಂಗೆ ಹೊಟ್ಟೆ ಉರ್ಸ್ಬೇಕು ಅಂತ ನನಗೂ ಗೊತ್ತು ಕತೆ, ಉರಿಸ್ತೀನಿ. ಆ ನನ್ನ ಮಗ ನಮ್ಮ ಅವ್ವನಿಗೆ ಹಿಂಗೆ ಅವಮಾನ ಮಾಡಿ ಕಳ್ಸಿದ್ರು, ಅವ್ಳ ಸುದ್ದಿ ಯಾಕೇನು ಅನ್ಕೊಂಡು ಬೇರೆ ಆಗಿದ್ರೆ ತಲೆ ಹಾಕ್ತಿರ ಅತ್ತಾಗಿ. ಈ ನನ್ನ ಮಗನಿಗೆ ಅವಳಿಗಲ್ವ ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ತಾನೇ ಉಗ್ದಿದ್ದು, ಉಗಿದ್ರು ಉಗಿಲಿ ಅಂತಾನೆ ಬೇಕಾರೆ ಅವನಿಗೆ. ಅವ್ರ ಅವ್ವ ಉಗಿಸ್ಕೊಂಡ್ರು ಅವ್ನು ತಲೆಗೆಡ್ಸ್ಕೊಳಕಿಲ್ಲ, ಅವ್ರ ಅಪ್ಪ ಉಗಿಸ್ಕೊಂಡ್ರು ಅವ್ನು ತಲೆಗೆಡ್ಸ್ಕೊಳಕಿಲ್ಲ ಅವನು. ಅವನು ಸೀಮ್ ಗಿಲ್ದೆರ್ತಿ ಕಟ್ಕೊಂಡವನಲ್ಲ, ಅದಕ್ಕೆ ವಾಲಾಡ್ ಹೊಲೆ ಕಳ್ಕೋಬೇಕು ನನ್ನ ಮಗ ಅಷ್ಟೇ. ಅಯ್ಯೋ ಸಿಕ್ಕಿಲ್ಲ ಕಣಮ್ಮ, ಅದು ಬೇರೆ ನಾನು ಬೇರೆ ತಗ್ಗಿಗ್ಲಾಕ್ಬಿಟ್ಟಿಯೆ ಕಾಳಿ ಹೇಳೋದು ಅಂದ್ಬಿಟ್ಟು ಹೇಳ್ಬಿಡ ಕಣಮ್ಮ. ಆಮೇಲೆ ಸುಮ್ಮನೆ ಅದಾರ ನನ್ನ ಗಂಡಂಗೆ ಬಿಟ್ಟು ಚಾಡಿ ಹೇಳ್ಬಿಟ್ಟು ಹೊಡಸ್ತಾಳೆ. ಅವತ್ತು ಹಿಡ್ಕೊಂಡು ನಾಯಿ ಗೋಡೆಂಗೆ ಹೊಡೆದ ನನ್ನ ಗಂಡ. ಅಯ್ಯೋ ಏಳೇನು ಬತ್ತಿತ್ತು ಹೋಗವ, ಏಳೇನು ಏನು ಉಪಯೋಗ ಬತ್ತಿತ್ತು, ನಾನು ಹೇಳಕ್ಕೂ ಇಲ್ಲ ಆಗತ್ತೆ ಇಲ್ಲಿಂದ ಅಲ್ಲಿಗೆ. ಆ ಬುದ್ಧಿ ನಾನು ಯಾಕಲ್ಲೇನೆ, ಹೋಗು ಹೋಗು. ಅವ್ರು ಬರೋ ಹೊತ್ತು ನಾನು ಇರಾಕಿಲ್ಲಕತ್ತೆ ಬೀಗ ತಗೊಂಡು ಹೋಯ್ತೀನಿ, ಕುತ್ಕೊಳ್ಳಿ ಬಾಕ್ಲಲ್ಲಿ ಕುತ್ಕೊಳ್ಳಿ ಹೋಗು. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಯ್ತೀನಿ, ಇರಕ್ಕಿಲ್ಲ ನಾನು, ಇರಲಿ ಅದು ಹೆಂಗಿದ್ದಾರು ಅಂತ. ಲೋಪ ನನ್ನ ಮಗನೇನ ಯಾವ್ಯಾವ ಥರ ಯಾವ್ಯಾವ ಥರ ಬುದ್ಧಿ ಕಲ್ತಾನ ನೋಡಿ, ಯಾವ್ಯಾವ ಥರ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು ಭಾಳ ಬುದ್ಧಿ ಕಲ್ತಾನೆ ಬಿಡವ ನಿನ್ನ ಮಗ. ಹ್ಞೂ ಇಷ್ಟ್ರ ಮಟ್ಗೂ ಅಮ್ಮೋರ್ ಗಂಡ ಆಯ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ ನಿನ್ನ ಮಗನ್ನ. ಏನಾರು ಮಾಡ್ಕೊಂಡು ಹಾಳು ಬಿದ್ದು ಹೋಗ್ಲಿ ಹೋಗ್ಕಳಿ, ನನಗೆ ಏನಾಗಬೇಕು ನನ್ನ ಮಗನ ಕಟ್ಕೊಂಡು. ಆವತ್ತು ಯಾವಾಗ ಎದ್ರ ಬದ್ರ ನಿಲ್ಸ್ಕೊಂಡು ಅಷ್ಟೊಂದು ಉಗ್ಸುದ್ನೋ ಆವತ್ತಿಗೆ ಅವನ್ನ ನಮ್ಮ ಸಂಬಂಧ ಮುಗ್ದೋಯ್ತು ಕತೆ. ಸರಿ ಮಾತಾಡಿ ಏನು ಉಪಯೋಗ, ಹೋಗು ಅವ್ನು ತಿಥಿ ಮಾಡವನ್ನ. ಏನಾರೇ ಅಲ್ಲಿ ಏನಾರು ಅನ್ಬೋಸ್ಕೊಳ್ಳಿ ನಮ್ಗೆ ಯಾಕೆ. ಸರಿ ಕಣಮ್ಮ ಆಯಿತು, ಅದಕ್ಕೆ ಮಾಡಿದೆ. ಹ್ಞೂ ಬಿಡು ಬಿಡು, ಯಾರೋ ಬರ್ತಾವ್ರೆ ಆಮೇಲೆ ಮಾಡ್ತೀನಿ ಬಿಡು. ಹ್ಞೂ ಸರಿ ಕಣಮ್ಮ, ಸರಿ ಆಯಿತು, ಏನಾದ್ರು ಇದ್ದರೆ ಫೋನ್ ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.